Mundargi ತಾಲೂಕಿನ ಚಿಕ್ಕವಡ್ಡಟ್ಟಿ, ಗುಡ್ಡದ ಬೂದಿಹಾಳ, ಮುರುಡಿ, ಮುರುಡಿ ತಾಂಡ, ಬಸಾಪುರ ಗ್ರಾಮಗಳಲ್ಲಿ ಸಿಸಿ ರಸ್ತೆ ಹಾಗೂ ವಿವಿಧ ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನ ರೋಣ ಮತಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ್ ಅವರು ನೆರವೇರಿಸಿದರು.
ಸರ್,
ಪಾಟೀಲ್ ಸಾಹೇಬ್ರಿಗೆ, ಜಿ.ಎಸ್. ಪಾಟೀಲ್ ಸಾಹೇಬ್ರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಈ ಕಡೆ ನೋಡ್ರಿ.
ಬಳಿಕ ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ವಿರೋಧ ಪಕ್ಷದವರು ಟೀಕೆ ಮಾಡುವುದನ್ನು ನಿಲ್ಲಿಸಬೇಕು. ವಿರೋಧ ಪಕ್ಷದವರು ಸರ್ಕಾರದಲ್ಲಿ ದುಡ್ಡು ಇಲ್ಲ, ಗ್ಯಾರಂಟಿಗೆ ಯೋಜನೆ ಸಾಲುತ್ತಿಲ್ಲವೆಂದು ಹೇಳುತ್ತಾರೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಮ್ಮ ಕ್ಷೇತ್ರದಲ್ಲಿನ ಪ್ರತಿ ಗ್ರಾಮಕ್ಕೂ 1 ಕೋಟಿಗೂ ಹೆಚ್ಚು ಅನುದಾನವನ್ನ ನೀಡಲಾಗಿದೆ. ಸರ್ಕಾರದಲ್ಲಿ ದುಡ್ಡು ಇಲ್ಲ ಅಂದ್ರೆ ಕಾಮಗಾರಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡುವುದು ಹೇಗೆ ಸಾಧ್ಯ ಎಂದರು.
ಎಲ್ಲ ಇವತ್ತು ತಮ್ಮ ಮುಂದೆ ಹೇಳಬೇಕಂದ್ರೆ, ಇವತ್ತು ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ನಮ್ಮ ತಾವು ಈ ರಾಜ್ಯದ ಜನ ನಮಗೆಲ್ಲ ಆಶೀರ್ವಾದ ಮಾಡಿದ ಮೇಲೆ ಏನು ನಮಗೆ ಮತ್ತೆ ಅಧಿಕಾರ ಕೊಟ್ಟರು. ಅಧಿಕಾರದಿಂದ ನಾವೇನು ಚುನಾವಣೆ ಸಂದರ್ಭದಲ್ಲಿ ಏನು ನಾವು ಭರವಸೆಗಳನ್ನು ಕೊಟ್ಟಿದ್ವಿ, ನಮ್ಮ ಕಾರ್ಯಕರ್ತರ ಮುಖಾಂತರ ಮತದಾರರಿಗೆ ಅವ್ರು ಅಡ್ಡಾಡಿ ನಮ್ಮ ಪಕ್ಷಕ್ಕೆ ನೀವು ಮತ ಆಶೀರ್ವಾದ ಮಾಡಿರಿ, ಇವೆಲ್ಲ ಇದು ಕಾರ್ಯಕ್ರಮಗಳನ್ನು ನಾವು ಪಕ್ಷದವ್ರು ಕೊಡ್ತೀವಿ ಅನ್ನೋ ಭರವಸೆಯನ್ನು ನಮ್ಮ ಕಾರ್ಯಕರ್ತರು ಮುಖಂಡರು ಕೊಟ್ಟಿದ್ದರು. ಆ ವಿಚಾರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಸುಮಾರು 2.5-3 ತಿಂಗಳಲ್ಲಿ ಐದು ಕಾರ್ಯಕ್ರಮವನ್ನು ಜಾರಿಯಲ್ಲಿ ತಂದಂಥ ವಿಚಾರ.
ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅತ್ಯಂತ ಅನುಭವಿಗಳು. ಸುಮಾರು 15ರಿಂದ 16 ಬಜೆಟ್ ಮಂಡನೆ ಮಾಡಿದಂತವರು, ಕೊಟ್ಟ ಮಾತಿನಂತೆ ನಡೆದುಕೊಳ್ಳುತ್ತಿರುವ ಸರ್ಕಾರ ಎಂದು ಹೇಳಿದರು. ಉಡಚಪತಿಗರಿ, 9 live news, Gadag.